ಸಮಗ್ರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕಾ ಘಟಕದಿಂದ ಉಪನ್ಯಾಸ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಸವನ ಬಾಗೇವಾಡಿಯ ಹಿರೇಮಠದ ಶಿವಪ್ರಕಾಶ್ ಶಿವಾಚಾರ್ಯರು ಮಹಾಸ್ವಾಮೀಜಿಯವರು ಉದ್ಘಾಟಿಸಿ ಮಾತನಾಡಿದರು. ಗುಳೇದಗುಡ್ಡದ ನಿವೃತ್ತ ಪ್ರಾಧ್ಯಾಪಕರಾದಂಥ ಎಂ ಪಿ ನೀಲಕಂಠ ಮಠ್ ಇವರು ಉಪನ್ಯಾಸವನ್ನು ಮಾಡಿದರು. ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾದಂಥ ವಿ ಸಿ ನಾಗಠಾಣ್, ಬಸವನ ಬಾಗೇವಾಡಿ ತಾಲೂಕಾ ಅಧ್ಯಕ್ಷರಾದಂಥ ಮಹಾಂತೇಶ್ ಸಂಗಮ್, ಮುದ್ದೇಬಿಹಾಳದ ಅಧ್ಯಕ್ಷರಾದಂಥ ವೆಂಕನಗೌಡ ಪಾಟೀಲ್, ಇಂಡಿ ತಾಲೂಕಾ ಅಧ್ಯಕ್ಷರಾದಂಥ ಪ್ರಭುಲಿಂಗ ಕತ್ತಿ, ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂಥ ಅಶೋಕ್ ವಾರ, ವಿಜಯಪುರದ ತಾಲೂಕು ಅಧ್ಯಕ್ಷರಾದಂಥ ಬಸವರಾಜ ಇಟ್ಟಂಗಿ ಹಾಗೂ ಬಸವನ ಬಾಗೇವಾಡಿ ತಾಲೂಕಾ ನಿರ್ದೇಶಕರಾದಂಥ ಬಿ ಎಸ್ ಬಿರಾದರ್ ಹಾಗೂ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ಮಾಡಿದರು.
ಅನ್ನುವಂಥ ಮಾತನ್ನು ನಾವು ನೋಡಬೇಕು. ಇಲ್ಲಿ ಈ ಭೂಮಿಯಲ್ಲಿ ಇರುವಂತಹ ಯಾವುದೇ ವಸ್ತು ಯಾವುದೇ ಮನುಷ್ಯನದಲ್ಲ, ಯಾವುದೇ ವಸ್ತು ಯಾವುದೇ ಮನುಷ್ಯನದಲ್ಲ. ಏನು ಅಂತಂದ್ರೆ ಅದು ದೇವರು ಕೊಟ್ಟಿರುವಂತಹದ್ದು. ನಮಗೆಲ್ಲ ಗೊತ್ತಿರುವಂತಹ ರೀತಿಯಲ್ಲಿ ಆ, ವಚನ ಸಾಹಿತ್ಯದೊಳಗೆ ಒಂದು ಮಾತನ್ನು, ಒಂದು ವಚನವನ್ನು ತಾವು ಕೇಳಿರ್ಬೇಕು. ಎಳೆ ನಿಮ್ಮ ದಾನ ಸುಳಿದು ಸುಸುವ ವಾಯು ಎಲ್ಲ ಎಲ್ಲ ಇಷ್ಟೆಲ್ಲ ಇದ್ದು ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಪುಣ್ಯಗಳ ನೀನೆಂಬೆ ರಾಮನಾಥ ಅನ್ನುವಂತಹ ಮಾತನ್ನು ಹೇಳುವಂತಹ ರೀತಿಯಲ್ಲಿ ಇಲ್ಲಿ ನಾವು ಏನೆಲ್ಲ ಹೇಳ್ತಾ ಇರ್ತೇವೆ. ಬಹಳಷ್ಟು ಸಂದರ್ಭಗಳಲ್ಲಿ ಆ, ಒಂದು ಗಾದೆಯನ್ನು ತಾವೆಲ್ಲ ಕೇಳಬೇಕು. ಅತ್ತಿದ್ ಒಯ್ದು ಹಳೆಯಾಗ ದಾನ ಮಾಡುವುದಂತ, ಅತ್ತಿದ್ ಒಯ್ದು.
ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ಮುನ್ನಡೆಸಿಕೊಂಡು ಬರ್ತಾರೆ ಅನ್ನುವಂತಹ ನಂಬಿಕೆಯಿಂದ ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಹುಟ್ಟು ಹಾಕಿದ್ದು ಯಾರು? ಯಾರು? ಹಾನಗಲ್ಲ ಗುರುಕುಮಾರ ಸ್ವಾಮಿಗಳು. ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಮುಂಚೆ ಏನಿತ್ತು ಅಂತಂದ್ರೆ, ಹಾನಗಲ್ಲ ಗುರುಕುಮಾರ ಸ್ವಾಮಿಗಳು ಹುಟ್ಟು ಹಾಕಿದ್ದು ಯಾವ ಸಂಸ್ಥೆ? ಅಖಿಲ ಭಾರತ ವೀರಶೈವ ಮಹಾಸಭೆ.
ಈ ಅಖಿಲ ಭಾರತ ವೀರಶೈವ ಮಹಾಸಭೆಯ ಎರಡು ಕಣ್ಣುಗಳು ಯಾರು? ಒಂದು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರಾದ್ರೆ, ಇನ್ನೊಂದು ಕಡೆ ಬಸವಾದಿ ಶಿವಶರಣರು. ಆ ಎರಡೂ ಜನ ಏನು ಈ ಸಮಾಜಕ್ಕೆ ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ಕೊಟ್ಟರು, ಅದನ್ನು ಅರ್ಥೈಸಿಕೊಂಡು ಸಮಾಜವನ್ನ ಮುನ್ನಡೆಸಬೇಕು, ಸಮಾಜವೇ ನಮ್ಮ ಬಂಧು, ನಾವೆಲ್ಲರೂ ಒಂದು ಅಂತ ತಿಳ್ಕೊಂಡು ಕುಮಾರಸ್ವಾಮಿಗಳು ಕಟ್ಟಿ ಬೆಳೆಸಿದ ಸಂಸ್ಥೆ ಯಾವುದು ಅಂತ ಕೇಳಿದರೆ ಅಖಿಲ ಭಾರತ ವೀರಶೈವ ಮಹಾಸಭೆ ಅನ್ನುವುದನ್ನು ಪ್ರತಿಯೊಬ್ಬರು ಕೂಡ ಒತ್ತು ಕಡಿಮೆ ಸಿಗುತ್ತಿತ್ತು. ಇವತ್ತು ಲಿಂಗೈಕ್ಯ ಬಂತನಾಳದ ಭಗವಂತ ಸಂಗನ ಬಸವ ಮಹಾಸ್ವಾಮಿಗಳು ಆ ಒಂದು ಶಕ್ತಿಯನ್ನ ಈ ನಾಡಿಗೆ ತುಂಬದೆ ಹೋಗಿದ್ರೆ ಇವತ್ತು ಉತ್ತರ ಕರ್ನಾಟಕದವರು ಬೇರೆ ಕಡೆಗೆ ಹೋಗಿ ಶಿಕ್ಷಣ ಕಲಿಯುವಂತಹ ವ್ಯವಸ್ಥೆ ಇರ್ತಿತ್ತು. ಇವತ್ತು ಶಿಕ್ಷಣ ಅಂದಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ನೆನಪಿಗೆ ಬರುವಂತಹ ಮಠ ಯಾವುದು? ಬಂತನಾಳದ ಮಠ ಅನ್ನುವುದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಅದನ್ನ ಉಳಿಸಿಕೊಂಡು ಅಂತಂದ್ರೆ ಮೊದಲು ಬರುವಂತಹ ಭಕ್ತಾದಿಗಳ ಯೋಗಕ್ಷೇಮವನ್ನ ವಿಚಾರಿಸಲಿಲ್ಲ. ಬಂದವರಿಗೆ ಬರ್ರಿ, ಕಾಲು ತೊಳ್ಕೊರಿ, ವಿಭೂತಿ ಹಚ್ಕೊಳ್ರಿ, ಮೊದಲು ದಾಸೋಹಕ್ಕೆ ಹೋಗಿ ಪ್ರಸಾದ ಮಾಡ್ರಿ, ಆಮ್ಯಾಗ ನಮ್ಮ ಹತ್ರ ಬರ್ರಿ ಅಂತಂದು ಅಲ್ಲ. ಆ ಮಠಗಳು ದೊಡ್ಡವಾದವು. ಹಸಿದವರ ಹೊಟ್ಟೆಯನ್ನ ತುಂಬಿಸುವಂತಹ ವ್ಯವಸ್ಥೆಯೇ ದಾಸೋಹವಾಗಿ ಪರಿಣಾಮವನ್ನ ನೀಡಿತು. ಅದು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಮಾಡಿಕೊಂಡು ಬಂದರು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಅಂದ್ರೆ ದಾನ ಮಾಡಿ ತನ್ನ ಹೆಂಡತಿ ತನ್ನ ಮಕ್ಕಳು ಕೂತು ತಿಂದ್ರೆ ಅದು ದಾಸೋಹ ಆಗೋದಿಲ್ಲ. ಬಹಳ ಮಂದಿ ಎದ್ದಿರ್ತಾರ, ನಾವು ದಿವಸ ದಾಸೋಹ ಮಾಡ್ತೀವಿ, ಏನ್ ಮಾಡ್ತೀವಿ ದಾಸೋಹ? ನನ್ನ ಹೆಂಡತಿ ನನ್ನ ಮಕ್ಕಳು ಉಂತಾರ, ಅದು ದಾಸೋಹ ಅಲ್ಲದು. ತಾನು ಮಾಡಿದ ಅಡಿಗೆಯನ್ನ, ನಾ ಹೇಳೋದು ಅರ್ಥ ಆಗ್ತದೆ, ದಾಸೋಹ. ಆ ದಾಸೋಹದೊಳಗೆ ಎಂತಹ ವ್ಯವಸ್ಥೆ ಇರಬೇಕು ಅಂತಂದ್ರೆ ಪರಿಶುದ್ಧ ಕಾಯಕ ಮಾಡಿ ಬಂದಿರುವಂತಹ ಹಣ ಇರಬೇಕಲ್ಲಿ. ಇನ್ನೊಬ್ಬರದು ಗೋಣ್ ಮುರಿದು, ಯಾರದರ ಕಿಸೆ ಹೊಡೆದು, ಎಲ್ಲಿದರ ತುಡುಗು ಮಾಡಿ ತಗೊಂಬಂದ ಕಿಸಿದ ದಾಸೋಹ ಮಾಡಿದ್ರೆ ದಾಸೋಹ ಆಗೋದಿಲ್ಲ ಅದು. ಪರಿಶುದ್ಧವಾಗಿರುವಂತಹ ದಾಸೋಹ, ಕಾಯಕವೇ ಕೈಲಾಸ ಅಂತ. ಆ ದಾಸೋಹದೊಳಗೆ ಯಾವುದೇ ರೀತಿಯ ಏನು ಕಳ್ಳತನದ್ದಾಗ್ಲಿ, ಸುಳ್ಳು ಹೇಳಿದ್ದಾಗ್ಲಿ, ಮೋಸ ಮಾಡಿದ್ದಾಗ್ಲಿ, ವಂಚನೆ ಮಾಡಿದ್ದಾಗ್ಲಿ ಇರಬಾರ್ದು. ಪರಿಶುದ್ಧವಾಗಿರುವಂತಹ ಕಾಯಕ ಮಾಡಿದ ದುಡ್ಡಿನಿಂದ ಅಡಿಗೆಯನ್ನ ಮಾಡಿ ಕೇವಲ ತಾನು ಉಣಲಾರ್ದನ ಎಲ್ಲರನ್ನ ಕರ್ಕೊಂಡು ಬಂದು, ಹಸದವರನ್ನ ಕರ್ಕೊಂಡು ಬಂದು ಉಣಿಸಿ ಉಳಿದಿದ್ದನ್ನ ತಾನು ಉಣ್ತಾನಲ್ಲ, ಅವ ನಿಜವಾದ ಶರಣನಾಗ್ಯಾನ, ಅವ ನಿಜವಾದ ದಾಸೋಗಿ ಆಗಿ ಹೋಗ್ಯಾನ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ವಿಶ್ವಕ್ಕೆ ದಾಸೋಹ ಪರಂಪರೆಯನ್ನು ತಂದುಕೊಟ್ಟಂತವ್ರು ಯಾರು ಅಂತಂದ್ರೆ ಭಕ್ತಿ ಭಂಡಾರಿ ಬಸವಣ್ಣನವರು.
ಹನ್ನೆರಡನೇ ಶತಮಾನದಲ್ಲಿ ಕೇವಲ ಒಬ್ಬರಲ್ಲ ಇಬ್ಬರಲ್ಲ, ಪ್ರತಿನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳನ್ನ ಕರೆದು ಅನ್ನ ದಾಸೋಹವನ್ನ ಮಾಡುವುದರ ಮೂಲಕ ದಾಸೋಹ ಪರಂಪರೆಗೆ ಸದಾವಕಾಲ ಹೆಸರನ್ನು ಉಳಿಸಿದಂತಹ ಕೀರ್ತಿ ಅದು ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ಸಲ್ಲುತ್ತದೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾದ ಕಾರ್ಯವನ್ನ ನಮ್ಮ ಮಹಾಂತೇಶ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅವರು ಮಾಡುವಂತಹ ಕಾರ್ಯಕ್ಕೆ ನಾವು ಯಾವಾಗಲೂ ಅವ್ರ ಜೊತೆಗೇನೆ ಇದ್ದು ಆಶೀರ್ವಾದವನ್ನ ನಾವು ಉಭಯ ಪೂಜ್ಯರು ಮಾಡ್ತೀವಿ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗ ಹಲವಾರು ಕಾರ್ಯಕ್ರಮಗಳು ಇರೋದರಿಂದ.
ಉಪನ್ಯಾಸ ವಿಶ್ರಾಂತ ಉಪಾಧ್ಯಾಯ.
ಇಲ್ಲಿ ನಾವು ಅರ್ಜಿ ಫಾರ್ಮ್ಗಳನ್ನು ಇಳಿಸಿದ್ದೀವಿ. ಎರಡು ನೂರ ಅರವತ್ತು ರೂಪಾಯಿ ಅದರದ್ದು ಶುಲ್ಕ ಇದೆ. ಯಾರ ಎರಡು ಎರಡು ಭಾವಚಿತ್ರ ಮತ್ತು ಅಷ್ಟು ಹಣವನ್ನು ಕೊಟ್ಟರೆ ಆಗ್ತದೆ. ಆಧಾರ್ ಜೆರಾಕ್ಸ್ ಕಾರ್ಡ್ ಜೆರಾಕ್ಸ್ ನೀವು ಎರಡು ಫೋಟೋ ನಮ್ಗೆ ಕೊಟ್ರೆ ಎರಡು ನೂರ ಅರವತ್ತು ರೂಪಾಯಿ ಕೊಟ್ಟು ಕೊಟ್ಟರೆ ನಾವು ನಿಮ್ಮ ಸದಸ್ಯತ್ವವನ್ನ ನಾವು ಮಾಡ್ಕೊಳ್ತೇವೆ. ನಮಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವರ ಇಬ್ಬರು ಆಶೀರ್ವಾದ, ಶ್ರೀಗಳ ಆಶೀರ್ವಾದ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಭಾದ ಮೇಲೆ ಇದೆ. ಮಠಾಧೀಶರು ಒಂದ್ ಮಾತನ್ನು ಹೇಳ್ತಾನೆ ಇರ್ತಾರೆ, ವೀರಶೈವ ಲಿಂಗಾಯತ ಎಲ್ಲರೂ ಒಂದೇ ಅಂತ ಹೇಳಿ. ನಾನು ಇಲ್ಲಿ ಹೇಳೋದು ಏನಂತಂದ್ರೆ, ಅದೇ ಮಠಾಧೀಶರು ಒಂದಾದ್ರೆ ಅದೇ ಮಠಾಧೀಶರು ಒಂದಾದ್ರೆ ನಮ್ಮ ನಿಮ್ಮ ಪಾತ್ರ ಏನೂ ಇಲ್ಲ. ಪಂಚಾಚಾರ್ಯರ ಅಡ್ಡ ಪಲ್ಲಕ್ಕಿ ಉತ್ಸವ ಆದ್ರೂ ನಾವು ಹೋಗ್ತೇವೆ, ವಿಶ್ವಗುರು ಬಸವಣ್ಣನವರ ಪಲ್ಲಕ್ಕಿ ಉತ್ಸವ ಆದ್ರೂ ನಾವು ನೀವು ಹೋಗ್ತೇವೆ. ನಮ್ಮಲ್ಲಿ ಯಾವುದೇ ಭೇದ ಭಾವವಿಲ್ಲ. ನಾನು ಕಂಡುಕೊಂಡಂತೆ, ನಾನೊಬ್ಬ ಸಾಹಿತಿಯಾಗಿ ಒಬ್ಬ ಹೋರಾಟಗಾರನಾಗಿ ಹೇಳ್ತಾ ಇರೋದು, ಕೇಳ್ತಾನೆ ಇದ್ದೀವಿ ಈ ಮಾತನ್ನು. ಅದೇ ಮಠಾಧೀಶರು ಒಂದಾಗ್ಲಿಲ್ಲ, ವಿರಕ್ತ ಪರಂಪರೆಯವರು ಒಂದಾಗಲಿ, ಪಂಚಾಚಾರ್ಯ ಅಲ್ಲ ಶ್ರೀಗಳಿದ್ರು ನಾ ಈ ಮಾತನ್ನು ಹೇಳ್ತಾನೆ ಇದ್ದೆ. ಅವರೇ ಇಬ್ಬರು ಒಂದಾಗ್ಬಿಟ್ರೆ ಭಕ್ತರು ಏನು ತಾನೇ ಮಾಡ್ಯಾರ? ಏನೂ ಮಾಡಲು ಸಾಧ್ಯವಿಲ್ಲ. ದಯಮಾಡಿ ಅವ್ರು ಯಾರು ಅನ್ಯಥಾ ಭಾವಿಸಬಾರ್ದು. ನೇರವಾಗಿ ಕೆಲವು ವಿಷಯ ಹೇಳದೇ ಇದ್ರೆ ಭಕ್ತರು ಪೇಚಡಿಗೆ ಪೇಚೆ ಸಿಲ್ಕೊಂಡು ಬಿಡ್ತೇವೆ ನಾವೆಲ್ಲ. ಏನ್ ಮಾಡ್ಬೇಕು ನಾವು? ಏನೂ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಬಸವನ ಬಾಗೇವಾಡಿಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಯಾವುದೇ ಕಾರಣಕ್ಕೂ ಯಾವುದೇ ಗೊಂದಲ ಗೋಜ ಹೋಗೋದಿಲ್ಲ. ನಾ ಇಲ್ಲಿ ಸ್ಪಷ್ಟವಾಗಿ ಒಬ್ಬ ಅಧ್ಯಕ್ಷನಾಗಿ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ನಾವು ಎಲ್ಲರನ್ನೂ ತೆಗೆದುಕೊಂಡು ಹೋಗ್ತೇವೆ. ತಾಲೂಕು ತಾಲೂಕು ಘಟಕದವರು ನಾವಿಲ್ಲಿ ಯಾವುದೇ ರೀತಿಯ ಅವರು ಇವರು ಪಂಚಾಚಾರ್ಯರು ಬಸವಣ್ಣ ಏನೋ ಸಂಬಂಧನೇ ಇಲ್ಲ ನಮಗೆ. ಇಬ್ಬರನ್ನೂ ನಾವು ತೆಗೆದುಕೊಂಡು ಈ ಬಸವನಗುಡಿ ತಾಲೂಕು ಘಟಕ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದುವರಿತದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಎಲ್ಲ ರೀತಿಯಿಂದಲ ಲಾಭದ. ಇವತ್ತು ಬಹುಶಃ ನಮ್ಮ ವೀರಶೈವ ಮಹಾಸಭೆ ಒಂದು ನೂರ ಎರಡು ಉಪಪಂಗಡಗಳನ್ನು ಹೊಂದಿದೆ.
ಈ ಸಮಾಜದೊಳಗೆ ನೂರ ಎರಡು ಉಪಪಂಗಡಗಳಿವೆ. ಆ ಉಪಪಂಗಡಗಳೆಲ್ಲರೂ ನಾವು ಒಟ್ಟಾಗಿ ನಮ್ಮ ಸಮಾಜದ, ನಮ್ಮ ಜನತೆಯ ಕಲ್ಯಾಣಕ್ಕಾಗಿ ಹೋರಾಟ ಮಾಡಿ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ, ಉಜ್ವಲವಾದಂಥ ಭವಿಷ್ಯಕ್ಕಾಗಿ ಸರ್ಕಾರದಿಂದ ಸಿಗಬೇಕಾದಂಥ ಸೌಲಭ್ಯಗಳನ್ನ ನಾವು ಪಡೆಯಬೇಕಾತಂದ್ರ ಒಕ್ಕಟ್ಟಿನಿಂದ ಹೋರಾಟ ಮಾಡಿದ್ರೆ ಮಾತ್ರ ಸಾಧ್ಯದ. ಈಗ ಒಂದೊಂದೇ ಸಮಾಜದವ್ರು ಒಂದೊಂದೇ ಉಪಪಂಗಡಗಳವ್ರು ಹೋರಾಡಿದ್ರೆ ಅದೇನೂ ಆಗುವುದಿಲ್ಲ. ಇದನ್ನ ಅರಿತುಕೊಂಡೇ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಈ ಎರಡು ವರ್ಷಗಳಿಂದಲೂ ಕೂಡ ಇಡೀ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಬರ್ತಕ್ಕಂಥ ಎಲ್ಲ ಒಳಪಂಗಡಗಳು ಕೇಂದ್ರ ಸರ್ಕಾರದ ಒ ಬಿ ಸಿ ಪಟ್ಟಿಗೆ ಸೇರಿಸಬೇಕನ್ನೋದು ನಮ್ಮ ಹೋರಾಟ ಆಗಿದೆ. ಇದರ ಸಲುವಾಗಿ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಸಮಾಜದ I A S K S ಅಧಿಕಾರಿಗಳ ಸಂಘದವರನ್ನು ಸಂಪರ್ಕಿಸಿ ಅದರಿಂದ ಆಗ್ತಕ್ಕಂಥ ಹಾನಿ ಏನು, ಲಾಭ ಏನು ಅನ್ನೋದ್ರ ಬಗ್ಗೆ ಒಂದ್ ವೇಳೆ ಬರೇ ಟೂ ಏಕ ಒಂದ್ ಎರಡು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಬಡ್ದಾಡೋದ್ ಬದ್ಲಿ ಇಪ್ಪತ್ತೇಳು ಪರ್ಸೆಂಟ್ ಸಿಗ್ತದೆ ನಮಗೆ. ಕೇಂದ್ರೀಯ ಅದರ ಒ ಬಿ ಸಿ ಪಟ್ಟಿಗೆ ಸೇರುವುದರಿಂದ ನಮ್ಮ ವೀರಶೈವ ಲಿಂಗಾಯತ ಸಮಾಜಕ್ಕೆ ರಿಸರ್ವೇಶನ್ ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ದೊರೆಯತಕ್ಕಂಥ ಇಪ್ಪತ್ತೇಳು ಪರ್ಸೆಂಟ್ ನಮಗೇನದ ಸೌಲಭ್ಯ ಸಿಗ್ತದೆ. ಅದಕ್ಕಾಗಿ ನಾವು ಬಡದಾಡಕತ್ತೇವೆ, ಎಲ್ಲರೂ ಒಂದಾಗಬೇಕಾಗ್ಯದ. ಮತ್ತೆ ಇನ್ನೊಂದು ತಿಳ್ಕೊರಿ, ಈಗೆಲ್ಲ ಬೇರೆ ಬೇರೆ ಜಾತಿಯವರು ಎಷ್ಟು ಒಗ್ಗಟ್ಟಾಗಿ ನಮ್ಮ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಹತ್ಯಾರ. ಬಹುಶಃ ನಾವು ಹಿಂಗೆ ಹೋದೆವು ಅಂದ್ರ ಹಸಿರು ಜೆಂಡಾ ಸರ್ಕಾರ ಬರೋದ್ರೊಳಗ ಎರಡು ಮಾತಿಲ್ಲ. ನಾವು ಯಾಕೆ ನಾವು ಮೆಂಬರ್ ಆಗ್ಬೇಕಾಗ್ಯದಂದ್ರ ನಮ್ಮ ರಕ್ಷಣೆಗಾಗಿ ನಾವು ಮೆಂಬರ್ ಆಗ್ಬೇಕಾಗ್ಯದ, ನಮ್ಮ ಸಂಘವನ್ನ ಕಟ್ಟಬೇಕಾಗ್ಯದ, ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕಾಗ್ಯದ ವಿನಃ ನನ್ನ ಸಲುವಾಗಲಿ, ಸಂಘದವ್ರ ಸಲುವಾಗಲಿ, ಯಾರ ಸಲುವಾಗಿ ನೀವು ಮೆಂಬರ್ ಆಗಬೇಡ. ಇದೇನು ಎರಡ್ನೂರ ಐವತ್ತು ಈಗಿನ ಕಾಲಕ್ಕೆ ನಿಮ್ಮಲ್ಲಿ ಮೆಂಬರ್ನಲ್ಲಿ ಬೇರೆ ಬೇರೆ ಇದು ಅದಾವ, ಗೊತ್ತಿಲ್ಲ ನಿಮಗೆ.
ನಮಗೆ ದಾಸೋಹ ಮತ್ತು ಶೈಕ್ಷಣಿಕ ಕ್ರಾಂತಿಯಲ್ಲಿ ಮಠಗಳು ಎಂಬ ವಿಷಯ ಕುರಿತು ಸವಿಸ್ತಾರವಾಗಿ ತಿಳಿಸಿದಂತ ಪ್ರೊಫೆಸರ್ ಎಂ ಪಿ ನೀಲಕಂಠ ಮಠ್ ಗುರುಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ.